One twenty rupees, one fifty ನೋಡಿ.
Yes, umbrella any time rate different ಇರುತ್ತೆ.
ಸೊ ನಿಮಗೆ one fifty rupees, twenty five rupees only. ಇದು ಕೂಡ ಫಿಫ್ಟಿನಾ? ಸೊ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಇದು ಕೂಡ ಫಿಫ್ಟಿ ರುಪೀಸ್.
ಇದು ನೋಡಿ, ಇದು ಫಿಫ್ಟಿ.
ಇದು ಫಿಫ್ಟಿ. ಓ ಸೂಪರ್ ಸೂಪರ್ ಆಗಿದೆ ನೋಡಿ.
ಎಸ್, ನೋಡಿ.
Potli bags fifty rupees only.
Yes
Okay, beautiful ಆಗಿದೆ ನೋಡಿ. Sixty five rupees only. Only one eighty rupees, ninety rupees only, one eighty rupees only, fifty rupees, one forty rupees, eighty rupees, sixty five long belt vanity type, seventy five only, fifty rupees.
yes one eighty. Yes, ಇದು ಇದು
Wow, twenty rupees.
S S ಆಮೇಲೆ ಈ ಥರ ನೋಡಿ, ninety rupees,
Wow, ಇದು seventy five rupees only, ninety rupees, hundred only, one sixty rupees, two forty five friends. ಇದು two eighty, two forty, three twenty rupees, one ninety.
two forty.
Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಹೋಲ್ಸೇಲ್ ಬ್ಯಾಗ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಇಪ್ಪತ್ತೈದು ರೂಪಾಯಿಂದ ನಿಮಗೆ ಬ್ಯಾಗ್ಗಳು ಸಿಗುತ್ತೆ. ಸೊ ಈಗ ನಾನು ಎಕ್ಸಾಕ್ಟು ಚಿಕ್ಕಪೇಟೆ ಫೇಮಸ್ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಆಪೋಸಿಟ್ನಲ್ಲಿದ್ದೀನಿ. ಈ ಹೋಟೆಲ್ನ ಆಪೋಸಿಟ್ ರೋಡ್ನಲ್ಲಿ ಈ ಶಾಪು ಬರುತ್ತೆ. ಸೊ ನಿಯರ್ ಲಾಲ್ ಬಿಲ್ಡಿಂಗು. ಇವ್ರ ಹತ್ರ ಕಂಪ್ಲೀಟ್ ಹೋಲ್ಸೇಲ್ ಇರುತ್ತೆ, ಸಿಂಗಲ್ ಪೀಸ್ ಸಿಗೋದಿಲ್ಲ. ಓನ್ಲಿ ಹೋಲ್ಸೇಲ್ ಬಿಸ್ನೆಸ್ ಪರ್ಪೋಸ್ಗೆ ಅಥವಾ ಗಿಫ್ಟಿಂಗ್ ಪರ್ಪೋಸ್ಗೆ, ಫಂಕ್ಷನ್ಸ್ಗೆ, ಮದುವೆಗೆ, ರಿಟರ್ನ್ ಗಿಫ್ಟ್ಗೆ ಏನಾದರೂ ಕೊಡಬೇಕು ಅಂದರೆ, ಜಾಸ್ತಿ ಕ್ವಾಂಟಿಟಿ ಬ್ಯಾಗ್ಗಳು ಬೇಕು ಅಂದರೆ ಇವ್ರ ಹತ್ರ ಇಪ್ಪತ್ತೈದು ರೂಪಾಯಿಂದನೂ ಒಳ್ಳೊಳ್ಳೆ ಬ್ಯಾಗ್ಗಳು ಸಿಗುತ್ತೆ ಫ್ರೆಂಡ್ಸ್. ಶಾಪ್ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ನಿಮ್ಗೇನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ನಿಯರ್ ಹೋಟೆಲ್ ರಾಘವೇಂದ್ರ ಪ್ರಸನ್ನ ಆಪೋಸಿಟ್ ನಿಂತ್ಕೊಂಡು ಇವ್ರಿಗೆ ಕಾಲ್ ಮಾಡಿದ್ರೆ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ. ನೋಡಿ, ಇದೇ ಇವರ ಶಾಪ್ ಆಗಿರುತ್ತೆ, ನಂದೀ ಬ್ಯಾಗ್ ಹೌಸ್ ಅಂತ. ತುಂಬಾನೇ ಹೋಲ್ಸೇಲ್ ಪ್ರೈಸಲ್ಲಿ ಬ್ಯಾಗ್ಗಳನ್ನ ಇಟ್ಟಿದ್ದಾರೆ. ನಿಮಗೆ ಎಲ್ಲ ಥರ ವೆರೈಟಿ ಬ್ಯಾಗ್ಗಳು ಸಿಗುತ್ತೆ. ಸೊ ನಾನು ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸ್ತೀನಿ, ಬನ್ನಿ ಈಗ ನೋಡ್ಕೊಂಬರೋಣ.
Hello sir, sir shop address ಹೇಳಿ.
ನಮಸ್ತೆ ಮ್ಯಾಮ್. ನಮ್ಮದು ಬಂದು Nandi bag house and S bag house ಎರಡು ಅಂಗಡಿ ಇದೆ.
Okay ಓಕೆ, wholesale.
ನಮ್ಮದು ಇರೋದು wholesale umbrella, school bag, ladies bag, return gift ಕೊಡೋದು, ಬಿಸ್ನೆಸ್ಗೆ, ಎಕ್ಸಿಬಿಷನ್ ಎಲ್ಲ ವೆರೈಟಿ ಸಿಗುತ್ತೆ.
ಓಕೆ, ಎಲ್ಲಿ ಲೊಕೇಟ್ ಆಗಿದೆ sir? Mamulpet, B V Raghavendra hotel.
Mamulpet near by Raghavendra hotel, Bivinka road, Chickpet, Sudarshan, ಇಲ್ಲಿ ನಿಯರ್ ಬೈ ಲಾಲ್ ಬಿಲ್ಡಿಂಗು, ಇಲ್ಲಿ ಮೇನ್.
Okay okay ಓಕೆ ಓಕೆ. ಇವಾಗ ಸ್ಟಾಕ್ ಏನು ಬಂದಿದೆ ಸರ್, ಹೊಸ ಸ್ಟಾಕು?
ಅಂಬ್ರೆಲಾ ಬಂದಿದೆ ಇವಾಗ.
Okay, umbrellas.
ಅಂಬ್ರೆಲಾ ಸೀಸನ್ ಫುಲ್ ಆಗಿದೆ. ಇದು ಬರುತ್ತೆ ಟೂ ಫೋಲ್ಡ್, ನೂರ ಇಪ್ಪತ್ತು ರೂಪಾಯಿ.
ಓಕೆ, one twenty rupees.
Yes,
Okay, super quality ಚೆನ್ನಾಗಿದೆ ನೋಡಿ. Only one twenty rupees.
India ಐಟಮ್ನು China ತುಂಬ ಇದೆ.
ಇದ್ರಲ್ಲಿ ಬೇರೆ ವೆರೈಟಿ ಸಿಗುತ್ತೆ ಸೇಮ್ ರೇಂಜಲ್ಲಿ.
ಇದರಲ್ಲಿ ಪ್ಲೈನ್ ಕಲರ್ನ ಇರುತ್ತೆ, ಬ್ಲ್ಯಾಕ್ನ ಇರುತ್ತೆ, ಡಿಸೈನ್ ಇರುತ್ತೆ.
ಓಕೆ, ಡಿಸೈನ್ಸು ಅವೈಲೇಬಲ್ ಇದೆ. ಓಕೆ,
ಆಮೇಲೆ ಬರುತ್ತೆ ತ್ರೀ ಫೋಲ್ಡ್, ಬ್ಯಾಗ್ ಮೇಲೆ ಇಟ್ಕೊಳ್ಳೋದು.
ಹಾಂ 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 ಓಕೆ, one sixty five starting.
ಇದು ಬರುತ್ತೆ ನೂರ ಅರವತ್ತೈದು ರೂಪಾಯಿಂದ starting Starting ಇದರಲ್ಲಿ ಸಾವಿರ ವೆರೈಟಿ ಇರುತ್ತೆ.
ಹ್ಞೂ ಓಕೆ ಓಕೆ. ಸೊ ಇದೆಲ್ಲ ನೋಡಿ, ವ್ಯಾನಿಟಿ ಬ್ಯಾಗೆಲ್ಲ ಆರಾಮಾಗಿ ಕ್ಯಾರಿ ಮಾಡ್ಬೋದು.
ಒಂದೊಂದು ಕ್ವಾಲಿಟಿ ಮೇಲೆ ಒಂದೊಂದು ಪ್ರೈಸ್, ಒಂದೊಂದು ಕ್ವಾಲಿಟಿ ಮೇಲೆ ಒಂದೊಂದು ಪ್ರೈಸ್.
ಸೊ ಸ್ಮಾಲ್ ಇದೆ, ಚೆನ್ನಾಗಿದೆ.
ಆಮೇಲೆ ಈ ಥರ ಕಿಡ್ಸ್ದು ಕಿಡ್ಸ್ದು ಸೆವೆಂಟಿ ಫೈವ್ ರುಪೀಸಿಂದ ನೂರ ಐವತ್ತು ತನಕ ವೆರೈಟಿ ಸಿಗುತ್ತೆ.
ಹಾಂ ಹಾಂ seventy five to up to one fifty rupees.
Yes, variety ಬರ್ತಾ ಇರುತ್ತೆ.
Okay, ಹಾಂ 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 ಓಕೆ
ಯಾಕಂದ್ರೆ ಅಂಬ್ರೆಲಾ ಎನಿ ಟೈಮ್ ಚೇಂಜಬಲ್ ಬರುತ್ತೆ. ಫಿಕ್ಸ್ ಇದೆ ಐಟಮ್ ಎನಿ ಟೈಮ್ ಸಿಗೋದಿಲ್ಲ.
ಓಕೆ. ಸೊ ಇದೆಲ್ಲ ಅದೇನೆ.
ಆಮೇಲೆ ನಾನ್ ಅಂಬ್ರೆಲಾನಲ್ಲಿ ಇರುತ್ತೆ.
ಹಾಂ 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 ಲಾಂಗ್ ಇದೆಲ್ಲ.
ಎಸ್, ಆಮೇಲೆ ಈ ಥರ ರೆಂಬು ಇರುತ್ತೆ, ಅಜಾತ ರೆಂಬು ನೋಡಿ ಇಲ್ಲಿದೆ ಆಟೆ.
ಸೊ ಬ್ಲ್ಯಾಕು. ಓಕೆ, ಹ್ಞೂ ಮಲ್ಟಿ ಕಲರ್.
ಇದು ಬರುತ್ತೆ ದೊಡ್ಡ ಸೈಜು, ನೂರ ಐವತ್ತು ರೂಪಾಯಿ, one fifty big size.
ಹ್ಞೂ ಅಷ್ಟೇನಾ? Okay, so only one fifty ನೋಡಿ, ಫುಲ್ಲು ದೊಡ್ಡದಿದೆ.
ಮತ್ತು ರೇಟು ಫಿಕ್ಸ್ ಎನಿ ಟೈಮ್ ಇರೋದಿಲ್ಲ.
ಓಕೆ, ಸೊ ಹೊರಗಡೆ ಫುಟ್ಪಾತಲ್ಲೆಲ್ಲ ಈಗ ತರಕಾರಿ ಮಾರ್ತಿರ್ತಾರಲ್ಲ, ಸೊ ಹಣ್ಣು ಹಂಪಲು ಆ ಥರದಕ್ಕೆ ಆರಾಮಾಗಿ ಇದನ್ನು ಇಟ್ಕೋಬೋದು ನೋಡಿ, ತುಂಬಾ ಚೆನ್ನಾಗಿದೆ.
ಇವೆಲ್ಲದು ಎನಿ ಟೈಮ್ ರೇಟ್ ಚೇಂಜಬಲ್ ಇರುತ್ತೆ.
ಓಕೆ, ಚೇಂಜಬಲ್ ಇರುತ್ತೆ ರೇಟು.
ಎಸ್, ಇವಾಗ ಈ rate.
ಇದು ಇವಾಗ ಪ್ರೆಸೆಂಟು one fifty rupees. Okay ಓಕೆ
S, ನಾಳೆ ರೇಟ್ ಗ್ಯಾರಂಟಿ ಇಲ್ಲ. ಅಂಬ್ರೆಲಾ ಯಾವಾಗ ಪರ್ಚೇಸ್ ಮಾಡ್ತೀರಾ, ಯಾವಾಗ ಏನು ರೇಟ್ ಇರುತ್ತೆ ಆ ರೇಟ್ ಆಗುತ್ತೆ.
ಓಕೆ.
ಹಳೆ ರೇಟ್ ಹೇಳಿದೆ, ಈಗ ಈ ರೇಟ್ ಕೊಡಿ ಕೊಡ್ತೀನಿ.
ಇವಾಗ ಇವತ್ತು ವಿಡಿಯೋ ನೋಡಿ ಟುಮಾರೋ ಬಂದರೆ ಅದು ಸೇಮ್ ರೇಟ್ ಇರುತ್ತಾ? ಸಿಗುತ್ತೆ.
ಹಾಂ, ಆಮೇಲೆ ಈ ಥರ ರೇನ್ಬೋ ಮಲ್ಟಿ ಕಲರ್ ಇದೆ ನೋಡಿ.
ಓಕೆ. ಹ್ಞೂ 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 ಚೆನ್ನಾಗಿದೆ. ಒಂಥರ ಮಿಲ್ಟ್ರಿ ಬಟ್ಟೆ ಟೈಪ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದೆಷ್ಟು ಸರ್ ಕಾಸ್ಟ್?
ಯಾವುದು ಇದು ನೂರ ಅರವತ್ತು, ನೂರ ಐವತ್ತು.
ಓಕೆ, ಇದು ಕೂಡ ನಿಮಗೆ one fifty rupees.
Umbrella any time rate different ಇರುತ್ತೆ.
ಓಕೆ
ಅಂಬ್ರೆಲಾ ಬೇರೆ ತುಂಬ ಇದೆ. ಆಮೇಲೆ ನೋಡಿ ಈ ಥರ ಗಿಫ್ಟ್ ಕೊಡೋ ಪೌಚಸ್ ಬರುತ್ತೆ, ಇಪ್ಪತ್ತೈದು ರೂಪಾಯಿ only starting.
ಓಕೆ, ಚಿಕ್ಕ ಚಿಕ್ಕ ಪೌಚಸ್ಸು ಗಿಫ್ಟಿಂಗಿಗೆ twenty five rupees only. Okay, starting ಇಪ್ಪತ್ತೈದು ರೂಪಾಯಿಂದ ಸಿಗುತ್ತೆ.
ಆಮೇಲೆ ಈ ಥರ ಬ್ಯಾಗ್ ಬರುತ್ತೆ ಐವತ್ತು ರೂಪಾಯಿ.
Fifty rupees.
S, ಈ ಟೈಪು
okay, ಕೊಡಿ ಸರ್ ಇಲ್ಲಿ. ಹ್ಞೂ ಹ್ಞೂ ನೋಡಿ, ಇದೆಲ್ಲ ಫಿಫ್ಟಿ ರುಪೀಸ್.
ನೋಡಿ, ಈ ಟೈಪು ಇದು ಫಿಫ್ಟಿ.
ಇದೆಲ್ಲ ಏನು ರೇಂಜು ಸರ್? ಇದು ಕೂಡ ಫಿಫ್ಟಿನಾ?
ಎಸ್, ಇದು ನೋಡಿ, ಇದು ಫಿಫ್ಟಿ.
ಸೊ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಇದು ಕೂಡ ಫಿಫ್ಟಿ ರುಪೀಸು. ಇದು ಫಿಫ್ಟಿ. ಓ ಸೂಪರು.
ಎಸ್, ಆಮೇಲೆ ಈ ಥರ ಪೋಟ್ಲಿ ಬ್ಯಾಗ್ಸ್ ನೋಡಿ,
ಸೊ ಇದೆಲ್ಲ ಹೋಲ್ಸೇಲ್ ಆಗಿರುತ್ತೆ, ರೀಟೇಲ್ ಸಿಗೋದಿಲ್ಲ. ಪೋಟ್ಲಿ ಬ್ಯಾಗ್ಸ್ ಸೂಪರ್ ಆಗಿದೆ ನೋಡಿ. ಪೋಟ್ಲಿ ಬ್ಯಾಗ್ಸು
ನೋಡಿ, ಇದನ್ನು
ಡಬಲ್ ಸೈಡ್ ಡಿಸೈನ್ ನೋಡಿ, ಇದೆಲ್ಲ fifty Rupees.
ತುಂಬಾ ಚೆನ್ನಾಗಿದೆ. Okay, super. Fifty rupees only.
Yes, ಪೋಟ್ಲಿನಲ್ಲಿ ಅರವತ್ತು ರೂಪಾಯಿ ಡಬಲ್ ಸೈಡ್.
Okay, beautiful ಆಗಿದೆ ನೋಡಿ. ಸರ್, ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಸಿಂಗಲ್ ಪೀಸ್ ಕೊಡಲ್ವಾ?
ಸಿಂಗಲ್ ಯಾವುದಿಲ್ಲ, only for wholesale.
Only for wholesale.
Yes, ತಗೋಬೋದು, Single piece no available.
Okay, wholesale ಎಷ್ಟು ಬೇಕಾದ್ರೂ ತೊಗೋಬೋದು, ರೀಟೇಲ್ ಸಿಂಗಲ್ ಪೀಸ್ ಇಲ್ಲ. Okay,
ಅದರ ಬಿಟ್ಟು ಈ ಟೈಪ್ನ ಬರುತ್ತೆ sixty five rupees only.
sixty five rupees only. Okay, ಈ ಥರ ಚಿಕ್ಕ ವ್ಯಾನಿಟಿ ಚೆನ್ನಾಗಿದೆ. So sixty five rupees only. ಹೊರಗಡೆ ಹಂಡ್ರೆಡ್ ರುಪೀಸ್ ಇರುತ್ತೆ.
ಆಮೇಲೆ ಈ ಥರ ಫ್ರೂಟ್ ಬ್ಯಾಗು, ಆಮೇಲೆ ಈ ಥರ ಹೆಂಪ್ದು ನೋಡಿ, only one eighty.
ಹಾಂ ಹಾಂ only one eighty rupees. Super.
Yes, hemp material ಬರುತ್ತೆ ನೋಡಿ, ತುಂಬ ವೆರೈಟಿ ಬರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ friends cloth. So one eighty rupees ಆರಾಮಾಗಿ ಕೊಡ್ಬೋದು.
ಆಮೇಲೆ ಈ ಥರ ನೋಡಿ ninety rupees.
ಓಕೆ, ಇದು ninety rupees only. Wow, super.
Yes, ಆಮೇಲೆ ಈಗ ಸ್ಕೂಲ್ ಬ್ಯಾಗ್ ಸೀಸನ್ನು ಒನ್ ಏಯ್ಟಿಂದ ಸ್ಟಾರ್ಟಿಂಗ್ ಇದೆ, One eighty.
Only ninety rupees. ಓಕೆ, ಇವಾಗ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ ಇನ್ನೊಂದು ಟ್ವೆಂಟಿ ಡೇಸಲ್ಲಿ. One eighty rupees. Okay, super.
ಆಮೇಲೆ ನೋಡಿ ಈ ಥರ only fifty rupees.
Only fifty rupees. ಚೆನ್ನಾಗಿದೆ ನೋಡಿ.
ಇದರಲ್ಲಿ ಸೈಜಸ್ ಬರುತ್ತೆ, ಫೋರ್ ಸೈಜ್.
ಓಕೆ, ವಾಟರ್ ಪ್ರೂಫ್ ಇದೆ.
ಎಸ್, ಸೈಜಸ್ ಮೇಲೆ ರೇಟ್ ಡಿಫ್ರೆಂಟು.
ಓನ್ಲಿ ಫಿಫ್ಟಿ ರುಪೀಸು. ಸೊ ಇದು ಕೂಡ ನಿಮಗೆ ಇನ್ನೂ ದೊಡ್ಡದಾಗ್ತಾ ಆಗ್ತಾ ಸೊ ಪ್ರೈಸ್ ಕೂಡ ಡಿಪೆಂಡ್ ಆಗಿರುತ್ತೆ ಸೈಜ್ ವೈಸು.
ಆಮೇಲೆ ಈ ಥರ ಸೈಡ್ ಸ್ಲಿಂಗು ನೋಡಿ ನೂರ ನಲ್ವತ್ತು.
ಓಕೆ, one forty rupees.
S, ಆಮೇಲೆ ಇದು ಬರುತ್ತೆ eighty rupees.
Okay, ಚೆನ್ನಾಗಿದೆ. Eighty rupees super. ಇದೆಲ್ಲ ಏಯ್ಟಿ ರುಪೀಸು.
ಇದು ಏಯ್ಟಿ.
ಅದು ಕೂಡ ಏಯ್ಟಿ ಅಂತೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಎಂಬ್ರಾಯ್ಡಿಂಗ್ ಇದೆ.
ಇದು ಲಾಂಗ್ ಬೆಲ್ಟ್ ಅರವತ್ತೈದು.
ಹಾಂ ಹಾಂ sixty five long belt vanity type ಚೆನ್ನಾಗಿದೆ.
ಇದು P P ಪ್ರಿಂಟು seventy five.
ಹಾಂ ಹಾಂ seventy five only. Okay, beautiful.
ಆಮೇಲೆ ಈ ಥರ ikat pouch fifty five rupees only, ಐವತ್ತು ರೂಪಾಯಿ.
Ikat pouch fifty five rupees. Fifty rupees. Wow, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
S, ಆಮೇಲೆ ನೋಡಿ ಈ ಥರ ಇಪ್ಪತ್ತು ರೂಪಾಯಿ.
ಹ್ಞೂ Twenty rupees.
S,
wow, ಹೊರಗಡೆ ಇದು ಫಿಫ್ಟಿ ರುಪೀಸು ಸೇಲ್ ಮಾಡ್ಕೋಬೋದು ಆರಾಮಾಗಿ.
ಆಮೇಲೆ ಈ ಥರ ಲಂಚ್ ಬ್ಯಾಗು ಓನ್ಲಿ ಎಪ್ಪತ್ತೈದು ರೂಪಾಯಿ.
ಹಾಂ ಹಾಂ ಸೆವೆಂಟಿ ಫೈವ್ ಕೊಡಿ ಸರ್ ಇಲ್ಲಿ.
ಎಸ್ ನೋಡಿ, ಎಸ್.
ಇದು ಸೆವೆಂಟಿ ಫೈವ್ ಈಗ? ಓಕೆ, ನೋಡಿ ಇದು seventy five rupees only.
ಆಮೇಲೆ ಈ ಥರ ನೋಡಿ Ninety rupees.
Ninety rupees ಚೆನ್ನಾಗಿದೆ. ಬಟ್ಟೆ ಕ್ಲಾತ್ ನೋಡಿ, ಕಲಂಕಾರಿ ಡಿಸೈನ್ ಇದೆ.
ಆಮೇಲೆ ಈ ಥರ ನೋಡಿ hundred rupees.
Hundred only. Okay, so work ಇದೆ ನೋಡಿ, ಎಂಬ್ರಾಯ್ಡಿಂಗ್ ವರ್ಕು.
ಆಮೇಲೆ ನೋಡಿ ಇದು hundred rupees
Hundred rupees. ಅದು ಕೂಡ ಹಂಡ್ರೆಡು. ಬಟ್ಟೆ ಕ್ಲಾತ್ ಎಲ್ಲ ಸೂಪರ್ ಆಗಿದೆ.
only for wholesale.
ಹಾಂ ಹಾಂ ಓಕೆ, ಹಾಂ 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 ಓಕೆ,
Return gift ಕೊಡೋಕೆ ಮ್ಯಾರೇಜ್, ಗೃಹ ಪ್ರವೇಶ, ಮುಂಜಿ, ನಾಮಕರಣ. ಆಮೇಲೆ ಸ್ಕೂಲ್ ಬ್ಯಾಗ್ ನಿಮ್ಮ ಹೆಸರು ಬೇಕಾದ್ರೆ ಮಾಡ್ಕೊಡ್ತೀವಿ, ಸ್ಕೂಲ್ ಹೆಸರು ಮಾಡ್ಕೊಡ್ತೀನಿ.
ಸ್ಕೂಲ್ ಹೆಸರು ಎಲ್ಲ ಕಸ್ಟಮೈಸ್ ಇದೆ.
ಎಸ್, ಆಮೇಲೆ ಈ ಥರ travel bag only ನೂರ ಅರವತ್ತು ರೂಪಾಯಿ.
Travel bag one sixty rupees.
S, Two forty five.
ಚೆನ್ನಾಗಿದೆ ಸರ್.
Two forty five only.
Yes.
Okay, two forty five friends. ಇದು ವಾಟರ್ ಪ್ರೂಫು, ತುಂಬಾ ಚೆನ್ನಾಗಿದೆ.
yes, ಆಮೇಲೆ ನೋಡಿ two eighty,
Two eighty. Okay, so ಇವಾಗೆಲ್ಲ ಸ್ಕೂಲ್ ಸೀಸನ್ start ಆಗ್ತಾ ಇದೆ.
two forty,
ಎಷ್ಟು ಸರ್ ಇದು?
two forty.
Two forty, three twenty rupees.
ಆಮೇಲೆ three twenty,
Okay, quality ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಆಮೇಲೆ ಒನ್ ನೈಂಟಿ,
ಒನ್ ನೈಂಟಿ ಚೆನ್ನಾಗಿದೆ.
ಇದು one ninety, ಇದು two forty.
One ninety rupees. Okay, two forty.
Yes.
Okay, beautiful ಆಗಿದೆ ನೋಡಿ.
ಆಮೇಲೆ ನೋಡಿ ಇದು hundred rupees big size P P print.
Okay, only hundred.
Yes, big size.
Okay, super.
ಆಮೇಲೆ ಇದು ಬರುತ್ತೆ ನೂರ ಹತ್ತು ರೂಪಾಯಿ travel bag.
One ten rupees ಚೆನ್ನಾಗಿದೆ ಸರ್. ಓಕೆ, ninety rupees.
ಆಮೇಲೆ ಈ ಥರ ninety rupees.
Okay, ಹಾಂ ಹಾಂ
ಆಮೇಲೆ ಈ ಥರ ಬರುತ್ತೆ ಪೀಸ್ನಲ್ಲಿ ಇದು ಸ್ಕೂಲ್ ಬ್ಯಾಗು, ಲೇಡೀಸ್ ಬ್ಯಾಗು ಎಲ್ಲ ವೆರೈಟಿ, ಇನ್ನೂ ಸಾವಿರ ವೆರೈಟಿ ಇದೆ.
ಓಕೆ
ಇದು ಅಲ್ಲಿ ನಿಮಗೆ ಕಂಫರ್ಮೇಷನ್ ಕೊಡೋಕ್ಕೋಸ್ಕರ ಅಷ್ಟು ವೆರೈಟಿ ತೋರಿಸಿದ್ದೀವಿ.
ಓಕೆ,
ಎಲ್ಲ ವೆರೈಟಿ ಸಿಕ್ಕತ್ತೆ ನೋಡಿ. ಈ ಥರ ಜರ್ದೋಜಿ ವರ್ಕು.
ಜರ್ದೋಸಿ ವರ್ಕಲ್ಲಿ ತುಂಬಾ ಚೆನ್ನಾಗಿದೆ ಬ್ಯಾಗು ನೋಡಿ.
ಎಸ್ ನೋಡಿ, only one eighty.
Only one eighty rupees ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ವರ್ಕ್ ಮಾಡಿದ್ದಾರೆ.
ಎಸ್, ಇದು ನೋಡಿ ಈ ಥರ
ಸೊ ಸೂಪರ್ ಆಗಿದೆ. ಹ್ಞೂ, ಫುಲ್ ದೊಡ್ಡದಿದೆ.
ಓನ್ಲಿ ಟೂ ಫಾರ್ಟಿ, ಇನ್ನೂರ ನಲ್ವತ್ತು.
ಟೂ ಫಾರ್ಟಿ ರುಪೀಸು, ಸ್ವಲ್ಪ ದೊಡ್ಡದಿದು.
ಇದು ಜರ್ದೋಜಿ ವರ್ಕೆ.
Zardozi work two forty rupees.
S, ಇದೆಲ್ಲ ಸರ್ವಿಸ್ ಅವೈಲೇಬಲ್ ಇದೆ.
All India courier available ಇದೆ.
ಯಾವ್ದು ಬೇಕಾ ಪಾರ್ಸಲ್ ಕಳಿಸ್ತೀನಿ.
ಓಕೆ,
ಮ್ಯಾಂಗ್ಳೂರು, ಉಡುಪಿ, ಪುತ್ತೂರು, ಕೇರಳ, ತಮಿಳ್ನಾಡು, ಆಂಧ್ರ, ಯಾವ್ದು ಬೇಕಾ ಸರ್ವಿಸ್ ಅವೈಲೇಬಲ್ ಇದೆ.
ಹಾಂ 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 ಓಕೆ. ಸೊ ನೋಡಿ, ಇಷ್ಟೆಲ್ಲ ವೆರೈಟೀಸ್ ಇದೆ ಬ್ಯಾಗ್ಸಲ್ಲಿ. ಇವ್ರದ್ದು ಎರಡು ಶಾಪ್ ಇದೆ.
ಆಮೇಲೆ ನೋಡಿ ಈ ಥರ two twenty, two hundred ರೇಂಜಲ್ಲಿ.
Two twenty, wow, ಚೆನ್ನಾಗಿದೆ.
S, ದೊಡ್ಡ ಸೈಜು
ಮಿರರ್ ವರ್ಕಲ್ಲಿ ಫ್ರೆಂಡ್ಸ್ ಇದು ಟೂ ಟ್ವೆಂಟಿ ರುಪೀಸ್ ಓನ್ಲಿ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಟೂ ಫಾರ್ಟಿ ರುಪೀಸ್.
ಓನ್ಲಿ ಅರವತ್ತು ರೂಪಾಯಿ,
ಎಷ್ಟು ಸರ್ ಇದು?
ಅರವತ್ತು ರೂಪಾಯಿ.
Sixty rupees only.
Yes, only four.
Okay, cotton travel bag one twenty rupees.
ಆಮೇಲೆ ಈ ಥರ only, yes, only ನೂರ ಇಪ್ಪತ್ತು ರೂಪಾಯಿ. Yes, ಸಿಗುತ್ತೆ.
Super, ಚೆನ್ನಾಗಿದೆ.
ಸೈಡ್ ಸ್ಲಿಂಗ್ ಇದೆ, ಬ್ಯಾಗ್, ಪೌಚ್, ಪರ್ಸ್.
ಎಲ್ಲ ವೆರೈಟಿ ಸಿಗುತ್ತೆ ನೋಡಿ ಇದೆಲ್ಲ. ಸೊ ತುಂಬ ವೆರೈಟೀಸ್ ಇದೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ಫ್ರೆಂಡ್ಸ್. ನಿಮಗೆ ಹೋಲ್ಸೇಲ್ ಬೇಕು ಅಂದರೆ so shop visit ಮಾಡಿ.
ಆಮೇಲೆ ನೋಡಿ ಈ ಥರ party wear clutch,
ಪಾರ್ಟಿ ವೇರ್ ಕಲೆಕ್ಷನ್ಸು.
ಇದು ಪಾರ್ಟಿ ವೇರ್ ಕ್ಲಚ್ ಬರುತ್ತೆ.
ಓಕೆ, ಚೆನ್ನಾಗಿದೆ.
ಓನ್ಲಿ ಮುನ್ನೂರ ಇಪ್ಪತ್ತು ರೂಪಾಯಿ.
Three twenty rupees only.
S, ತುಂಬ ಮಾಡೆಲ್ ಬರುತ್ತೆ.
ಅದರಲ್ಲೇ ಡಿಫ್ರೆಂಟ್ ಟೈಪ್ಸ್ ಇದೆ ನೋಡಿ, ಬೇರೆ ಬೇರೆ. ಓಕೆ, ಎಷ್ಟೊಂದು ಮಾಡೆಲ್ಗಳಿದೆ, ಚೆನ್ನಾಗಿದೆ.
ಇವಾಗ ಸ್ಕೂಲ್ ಬ್ಯಾಗು, ಅಂಬ್ರೆಲಾ ಇದೆಲ್ಲ ವೆರೈಟಿ ನೋಡಿ ಈ ಥರ.
ಹಾಂ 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 ಎಷ್ಟು ಸರ್?
ಇದರಲ್ಲಿ ಮೂರು ಸೈಜ್ ಬರುತ್ತೆ, ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು.
ಇದೆಷ್ಟು ಸರ್?
ಇದು ನೂರ ಮೂವತ್ತು.
ನೂರ ಮೂವತ್ತು. ಓಕೆ, super ನೋಡಿ, ಬರೀ ನೂರ ಮೂವತ್ತು.
Yes, gents, ladies two in return gift ಕೊಡೋಕೆ ತುಂಬ ವೆರೈಟಿ ಇದೆ.
ಓಕೆ, ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು.
ಆಮೇಲೆ ಈ ಥರ ಸ್ಮೈಲಿ ಬ್ಯಾಗ್ ಓನ್ಲಿ ಇಪ್ಪತ್ತೆಂಟು ರೂಪಾಯಿ.
ಸೊ ರಿಟರ್ನ್ ಗಿಫ್ಟ್ಗೆಲ್ಲ ತುಂಬಾ ಚೆನ್ನಾಗಿದೆ. Twenty eight rupees.
Yes, ಇದರಲ್ಲಿ ಸ್ವಲ್ಪ ಹೆವಿ ಕ್ವಾಲಿಟಿದು ಬರುತ್ತೆ.
Okay, so ಇದೆಲ್ಲ ನೋಡಿ ಟ್ವೆಂಟಿ ಏಯ್ಟ್ ರುಪೀಸು. ಇದರಲ್ಲೇ ಹೆವಿ ಕ್ವಾಲಿಟಿ ಇದು.
ಎಸ್, ನಲವತ್ತೈದು ರೂಪಾಯಿ.
Forty five rupees. Okay, foldable.
ಆಮೇಲೆ ಈ ಥರ foldable hundred rupees, water proof cloth, ಎಷ್ಟು ವೇಟ್ ಆಗ್ಬೋದು, ಫುಲ್ ವೇಟ್ ತಡೆಯುತ್ತೆ.
Okay, only hundred. ಹಾಂ ಹಾಂ ವಿತ್ ಪೌಚ್ ಬರುತ್ತೆ ಚಿಕ್ಕದೊಂದು ಜೊತೆಗೆ.
ಆಮೇಲೆ ಈ ಥರ ಫೋಲ್ಡೇಬಲ್ ಎಪ್ಪತ್ತೈದು ರೂಪಾಯಿ.
ಓಕೆ, only seventy five.
Yes, ಆಮೇಲೆ ಈ ಥರ ಫೋಲ್ಡೇಬಲ್ samosa foldable seventy five.
Okay, ಚೆನ್ನಾಗಿದೆ, ಸೆವೆಂಟಿ ಫೈವ್. ಹಾಂ ಹಾಂ okay, seventy five only.
ನೋಡಿ
ಸೊ ನೋಡಿ ಚೆನ್ನಾಗಿದೆ.
ತುಂಬಾ ವೆರೈಟಿ ಇರುತ್ತೆ, ಡೈಲಿ ಚೇಂಜಬಲ್ ವೆರೈಟಿ ಬರುತ್ತೆ.
ಹೌದು, ಓಕೆ, ಹೊಸ ಹೊಸ ನ್ಯೂ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ.
ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಬರ್ತಾ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಫೋನ್ ಮಾಡಿದ್ರೆ ಫೋಟೋ ಕಳಿಸ್ತೀವಿ, ಆರ್ಡರ್ ಕೊಡ್ಬೋದು.
ಹ್ಞೂ ನೋಡಿ, ಇದೆಲ್ಲ ಪೌಟ್ಲಿ ಬ್ಯಾಗ್ಸಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೊ ಇದೆಲ್ಲ ಪೌಟ್ಲಿ ಬ್ಯಾಗ್ಸು ನೋಡಿ.
ತುಂಬ ವೆರೈಟಿ ಇದೆ ನೋಡ್ಕೊಳ್ಳಿ.
ಸೊ ಇದೆಲ್ಲ ಎಷ್ಟು ಸರ್?
ಯಾವುದು ಇದೆಲ್ಲ ತ್ರೀ ಫಿಫ್ಟಿ ಆ ರೇಂಜ್ ಅದು.
Three fifty rupees.
ಜಕಾಸ್ Material, material heavy ಬರುತ್ತೆ ಇದು.
Okay, ಹಾಂ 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 ನೋಡಿ, ಸ್ಕೂಲ್ ಬ್ಯಾಗ್ಸ್ ಎಲ್ಲ ಫುಲ್ ಸ್ಟಾಕ್ ಬಂದಿದೆ. ಸೊ ಸ್ಟಾರ್ಟಿಂಗ್ ಒನ್ ಏಯ್ಟಿ ರುಪೀಸಿಂದ ಇದೆ. ನಿಮಗೆ ಗಿಫ್ಟಿಂಗ್ ಪರ್ಪೋಸಿಗೆ ಯಾರಿಗಾದ್ರೂ ಫಂಕ್ಷನ್ಗೆ ಏನಾದರೂ ಬೇಕು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಶಾಪಿಗೆ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ನೀವು ಕೊರಿಯರ್ ಫೆಸಿಲಿಟಿ ಕೂಡ ತಗೋಬೋದು. ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಅವೈಲೇಬಲ್ ಇರುತ್ತೆ. ಸೊ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ತುಂಬಾನೇ ರೀಸನಬಲ್ ಪ್ರೈಸು, ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಗಿಫ್ಟಿಂಗ್ ಪರ್ಪೋಸಿಗೆ ಬ್ಯಾಗ್ಗಳು ಸಿಗ್ತಾ ಇದ್ದಾವೆ. ತುಂಬಾನೇ ಚೆನ್ನಾಗಿದೆ.
Storage box two thirty.
Storage box two thirty rupees.
Yes, size wise ಸಿಕ್ಕತ್ತೆ.
Okay, ಇದು ಸೈಜ್ ವೈಸ್ ಸಿಗುತ್ತೆ.
ಇದು ದೊಡ್ಡ ಸೈಜ್, ಇದು ಚಿಕ್ಕ ಸೈಜ್, ಇದು ದೊಡ್ಡದು.
ಓಕೆ, ದೊಡ್ಡದು.
ಇದು ಬರುತ್ತೆ two eighty five.
Two eighty five.
Yes, ಅದ್ರ ಬಿಟ್ಟು ಇದು ಬರುತ್ತೆ ನೋಡಿ, ಓಪನ್ದು ಸ್ಟೋರೇಜ್.
Okay, super. ಓಕೆ.
ಇದು one sixty five only.
ಹ್ಞೂ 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 Only one sixty five.
Yes, heavy material ಬರುತ್ತೆ ನೋಡಿ.
ಓಕೆ,
ಅದರಲ್ಲಿ ಕಡಿಮೆದು ಬೇಕಾ? ಇದು ಬರುತ್ತೆ.
ಕಡಿಮೆ ಇದು.
Yes, one forty five.
Only one forty five, ಕಡಿಮೆ ಇದು.
Yes, ಓನ್ಲಿ ಒಂದೇ ಕಲರ್ ಬರೋದು, ಗ್ರೇ ಕಲರ್.
ಓಕೆ, ಗ್ರೇ ಕಲರ್ ಮಾತ್ರ. ಓಕೆ, ಚೆನ್ನಾಗಿದೆ.
ಎಸ್, ಇದು ಎನಿ ಟೈಮ್ ಅವೈಲೇಬಲ್ ಸಿಕ್ಕತ್ತೆ.
ಓಕೆ, ಕ್ವಾಂಟಿಟಿ ಎಷ್ಟಾದರೂ ಸಿಗತ್ತೆ.
ಕ್ವಾಂಟಿಟಿ ಎಷ್ಟು ಬೇಕಾ ಸಿಕ್ಕತ್ತೆ, ನೂರು ಇನ್ನೂರು ಮುನ್ನೂರು ತನಕ ರೆಡಿ ಸಿಕ್ಕತ್ತೆ.
ಓಕೆ, ತ್ರೀ ಹಂಡ್ರೆಡು ನಿಮಗೆ ಕ್ವಾಂಟಿಟಿ ಅಷ್ಟು ಬೇಕು ಅಂದ್ರೂ ಸಿಗುತ್ತೆ.
ಪೀಸ್ ರೆಡಿ ಸಿಕ್ಕತ್ತೆ.
ಓಕೆ, ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಇನ್ನೂ ತುಂಬ ವೆರೈಟೀಸ್ ಇದೆ ಫ್ರೆಂಡ್ಸ್, ಅಷ್ಟು ತೋರ್ಸೋಕ್ಕಾಗೋದಿಲ್ಲ. ಸೊ ನೋಡಿ, ಇಲ್ಲೆಲ್ಲ ಸ್ಟಾಕ್ ಬಂದಿದೆ. ಯಾರಿಗಾದ್ರೂ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ಬರೋಕ್ಕಾಗಿಲ್ಲ ಅಂದರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಇದೆಲ್ಲ ಏನು ಸರ್?
ಯಾವುದು ಇದೆಲ್ಲ ಬ್ಯಾಂಗಲ್ ಬಾಕ್ಸ್ ಈ type.
Bangle box.
Yes, fifty five fifty five.
Okay, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ? Fifty five rupees.
Yes, heavy ಕ್ವಾಲಿಟಿದು ಬರುತ್ತೆ. ಅದರಲ್ಲಿ ತುಂಬ ಸುಮಾರು ಕ್ವಾಲಿಟಿ ಬರುತ್ತೆ, ಕಡಿಮೆದೂ ಬರುತ್ತೆ, ನಮ್ಮ ಹತ್ರ heavy quality ಇದೆ.
Okay ಓಕೆ ಸೊ ಕಡಿಮೆದು ಅಂದರೆ ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತಾ?
ಹಾಂ, ಇನ್ನೂ ಕಡಿಮೆದೂ ಬರುತ್ತೆ. ಇದು ನಾನು ಮಾಡಲ್ಲ, ನಾನು ಮಾಡೋದು only heavy quality. Fifty five rupees.
Okay, heavy quality fifty five rupees.
Yes, starting price.
Okay, ಕಡಿಮೆದು ಸಿಗೋದಿಲ್ಲ ಇವ್ರ ಹತ್ರ.
ಹಾಂ,
ಸೊ ಇದೆಲ್ಲ ಹೆವಿ ಕ್ವಾಲಿಟಿ ಫಿಫ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ.
ಅದ್ರ ಬಿಟ್ಟು ನೋಡಿ ಈ ಟೈಪ್ನ ಬರುತ್ತೆ, ಲೆದರ್ದು, ಪ್ಯೂರ್ ಲೆದರ್ ಬರುತ್ತೆ.
Okay,
ಇದೆಲ್ಲ ಬರುತ್ತೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ.
thousand three hundred. Okay
Yes, thousand three ಹಂಡ್ರೆಡ್ನಲ್ಲಿ ಈ ಥರ ವೆರೈಟಿ ಬರುತ್ತೆ ನೋಡಿ.
okay super. ನೋಡಿ ಎಷ್ಟೊಂದು ವೆರೈಟೀಸ್ ಇದೆ.
ಇದು ಸುಮಾರು ವೆರೈಟಿ ಇದೆ ಅದರಲ್ಲಿ ನೋಡಿ.
ಹಾಂ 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 ನೋಡಿ ಇದೆಲ್ಲ ಅದೇನೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸು. ತುಂಬಾ premium quality, pure leather.
ಎಸ್, ಪ್ಯೂರ್ ಲೆದರ್, ತುಂಬ Fine quality.
Okay.
ಇನ್ನೊಂದು ಇದು ಬರುತ್ತೆ, ಇದು ಕಡಿಮೆದು ಬರುತ್ತೆ, ಇದು ನೈನ್ ಫಿಫ್ಟಿದು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಲೆದರ್ದು.
ನೈನ್ ಫಿಫ್ಟಿ ರುಪೀಸು. ಇದು ಲೆದರೇ, nine fifty.
S S,
okay, ಚಿಕ್ಕ ಪುಟ್ಟ ವ್ಯಾನಿಟಿಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸು?
ಯಾವುದು ಅದರಲ್ಲಿ ನೂರ ಐವತ್ತಿಂದ ಸ್ಟಾರ್ಟಿಂಗ್ ಇದೆ. S, one ಫಿಫ್ಟಿಯಿಂದ.
Starting one fifty rupees. Okay sir, ಅದು ಬಾಟಲ್ ಬ್ಯಾಗಾ?
ಯಾವುದು ಯಾವುದು ಇದು ಬರುತ್ತೆ fifty rupees only.
Fifty rupees.
Yes,
Okay, ಚೆನ್ನಾಗಿದೆ. ಬರೀ ಐವತ್ತು ರೂಪಾಯಿ ಬಾಟಲ್ ಬ್ಯಾಗು, ಚೆನ್ನಾಗಿದೆ.
five rupees.
ಇದು ಚಿಕ್ಕದು ಫಾರ್ಟಿ ಫೈವು.
Yes, ಇದನ್ನ ಫಾರ್ಟಿ ಫೈವ್.
ಓಕೆ, ಅದು forty five.
Double double zip ಬರುತ್ತೆ, ಬ್ಯಾಕ್ ಸೈಡ್ ಒಂದು ಜಿಪ್ ಬರುತ್ತೆ, ಒಂದು ಮೇಲೆ ಬರುತ್ತೆ. Forty five rupees.
Okay, colours ಎಲ್ಲ ಅವೈಲಬಲ್ ಇದೆ.
Yes, ಇನ್ನೊಂದು ಇದು ಬರುತ್ತೆ ninety rupees only.
ತುಂಬಾ ಸ್ಟಾಕ್ ಇದೆ ನೋಡಿ ಇದು ಕೂಡ. ಹ್ಞೂ Ninety rupees.
Yes, ಇನ್ನೊಂದು ಇದು ಬರುತ್ತೆ seventy rupees long belt.
Okay, ಹ್ಞೂ seventy rupees. Okay, long belt.
Yes, ಇನ್ನೊಂದು ಇದು ಬರುತ್ತೆ ಏಯ್ಟಿ ರುಪೀಸ್.
ಹಾಂ ಹಾಂ ಹಾಂ
ಏಯ್ಟಿ ರುಪೀಸ್ನಲ್ಲಿ ಹತ್ತು ಇಪ್ಪತ್ತು ಮಾಡಲ್ ಮಿಕ್ಸ್ ಇರುತ್ತೆ ಈ ಟೈಪ್.
ಓಕೆ ಓಕೆ, ಇದೆಲ್ಲ ಏಯ್ಟಿ ರುಪೀಸಲ್ಲಿ ನಿಮಗೆ ಮಿಕ್ಸ್ ಇರುತ್ತೆ, ಯಾವ್ದು ಬೇಕಾದ್ರೂ ತೊಗೋಬೋದು.
ಎಸ್, ಇದು ಏಯ್ಟಿ ರುಪೀಸ್.
ಓಕೆ, ಚೆನ್ನಾಗಿದೆ.
ತುಂಬ ವೆರೈಟಿ ಬರುತ್ತೆ ಏಯ್ಟಿನಲ್ಲಿ ಈ ಸೈಜ್ನಲ್ಲಿ.
ಓಕೆ.